Friends, welcome back to my channel. K S O U academic ಪ್ಲಾಟ್ಫಾರ್ಮಲ್ಲಿ ಯಾರಾದರೂ ಅಸೈನ್ಮೆಂಟ್ ಅಪ್ಲೋಡ್ ಮಾಡಿದರೆ, ಯಾರಾದರೂ ಅಲ್ಲ, ಎಲ್ಲರೂ ಕೂಡ ಇದರಲ್ಲೇ ಅಲ್ವಾ ಅಪ್ಲೋಡ್ ಮಾಡಿರೋದು. ಮೊದಲಿಗೆ ನಿಮ್ಮ ಅಸೈನ್ಮೆಂಟ್ ಏನಾಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಅಪ್ರೂವ್ ಆಗಿದೆಯಾ, reject ಆಗಿದೆಯಾ ಅನ್ನೋದು ಫಸ್ಟ್ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಕೆಲವ್ರದ್ದು ಅಸೈನ್ಮೆಂಟ್ ಎಲ್ಲ reject ಮಾಡಿದ್ದಾರೆ. ಸೊ ಅವ್ರಿಗೆ ಕೇವಲ ಒಂದೇ ದಿನ ಟೈಮ್ ಕೊಡ್ತಾ ಇದ್ದಾರೆ. ನೀವು reject ಆಗಿತ್ತು ಅಂದರೆ ಇಮಿಡಿಯೇಟಾಗಿ ಮತ್ತೆ ಒಂದು ಬರೆದ್ಬಿಟ್ಟು, ಅಥವಾ ನೀವೇನಾದ್ರು ತಪ್ಪು ಮಾಡಿದರೆ ಮತ್ತೆ ಹೊಸದಾಗಿ ಬರೀರಿ, ಅಥವಾ ಏನೂ ಮಿಸ್ಟೇಕ್ ಮಾಡಿಲ್ಲ ಕರೆಕ್ಟಾಗಿದೆ ಅಂದರೆ ಮತ್ತೆ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿ. ನೀವು ಅಸೈನ್ಮೆಂಟ್ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂದರೆ, K S O U academic platform ಆ್ಯಪಲ್ಲಿ ಲಾಗಿನ್ ಆಗಿ, ಲಾಗಿನ್ ಆದಮೇಲೆ ನಿಮಗೆ ಈ ಥರ ಒಂದು ಫ್ರಂಟ್ ಪೇಜ್ ಬರುತ್ತೆ ಅಲ್ವಾ, ಇದರಲ್ಲಿ ಅಸೈನ್ಮೆಂಟ್ಸ್ ಅಂತ ಇರುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ now ಅಂತ ನೋಡಿ. ಅಸೈನ್ಮೆಂಟ್ಸ್ ಯಾವ್ದಿರುತ್ತೋ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಇದರಲ್ಲಿ ಅಸೈನ್ಮೆಂಟ್ಸ್ ಕ್ವಶನ್ ಕೂಡ ಇದರಲ್ಲೇ ಸಿಗೋದು. ಅಸೈನ್ಮೆಂಟ್ ಹೇಗೆ ಚೆಕ್ ಮಾಡೋದು ಅಂತ ಕೇಳ್ತಿದ್ವಿ ಅಲ್ವಾ, ಇದಕ್ಕೂ ಅದರಲ್ಲೇ ಆನ್ಸರ್ ಸಿಗುತ್ತೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಸೈನ್ಮೆಂಟ್ ಮೇಲೆ ಕೆಳಗಡೆ ಸ್ವಲ್ಪ ಡೌನ್ ಬಂದರೆ ನಿಮಗೆ ಅಸೈನ್ಮೆಂಟ್ ಕ್ವಶನ್ ಪೇಪರ್ ಕೂಡ ಸಿಗುತ್ತೆ. ಅಪ್ರೂವ್ಡ್ ಆಗಿದೆ ನಂದು, ಸೊ ತೋರಿಸ್ತಾ ಇಲ್ಲ. ನಂದು ಒಂದು reject ಮಾಡಿದ್ದಾರೆ, ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಹಿನ್ನೆಲೆ. ಇದನ್ನ ನೋಡಿದ್ರೆ ಇಲ್ಲಿ ನೋಡಿ, ನಂದು ರಿಜೆಕ್ಟೆಡ್ ಅಂತ ಇದೆ. ಅಸೈನ್ಮೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದ್ರೆ ಕ್ವಶನ್ ಪೇಪರ್ ಕೂಡ ಇರುತ್ತೆ. ಕ್ವಶನ್ ಪೇಪರ್ ನೋಡ್ಕೋಬಹುದು. ಆಮೇಲೆ ಡೌನ್ಲೋಡ್ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ಡೌನ್ಲೋಡ್ ಕೂಡ ಆಗುತ್ತೆ ಅಸೈನ್ಮೆಂಟು. ಬಟ್ ನಂದು ಈ ಅಸೈನ್ಮೆಂಟು ಅಪ್ಲೋಡು ಮಾಡಿದ್ದೆ, reject ಮಾಡಿದ್ದಾರೆ. ಯಾಕಂದರೆ ನಾನು ಫ್ರಂಟ್ ಪೇಜಲ್ಲಿ ಒಂದು ಮಿಸ್ಟೇಕ್ ಹಾಕಿದ್ದೆ. ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಹಿನ್ನೆಲೆ ಹಾಕಬೇಕಿತ್ತು. ಇದು ಸೆಕೆಂಡ್ ಪೇಪರು, ನಾನು ಫಸ್ಟ್ ಪೇಪರ್ ನೇಮ್ ಹಾಕ್ಬಿಟ್ಟಿದ್ದೆ, ಮಧ್ಯಕಾಲೀನ ಕನ್ನಡ ಕಾವ್ಯ ಅಂತ ಹಾಕ್ಬಿಟ್ಟಿದ್ದೆ. ಸೊ reject ಮಾಡಿದ್ದಾರೆ. ನನಗೆ ಇದು reject ಆಗಿದೆ ಅನ್ನೋದು ಗೊತ್ತಾಗಲಿಲ್ಲ, ಸುಮ್ಮನೆ ಚೆಕ್ ಮಾಡಬೇಕಾದ್ರೆ reject ಆಗಿದೆ ಅಂತ ಗೊತ್ತಾಯಿತು. ಸೊ ಈಗ ಅಪ್ಲೋಡ್ ಮಾಡೋಣ ಅಂದರೆ ಅಪ್ಲೋಡು ತಗೋತಾ ಇಲ್ಲ. ಅದನ್ನು ನಾನು ಕೂಡ ಲೈವಲ್ಲೇ ತೋರಿಸ್ತೀನಿ ನೋಡಿ. ಇದ್ರ ಚೂಸ್ ಫೈಲ್ ಅಂತ ಇದೆ ನೋಡಿ. ಅಸೈನ್ಮೆಂಟಲ್ಲಿ ಸಬ್ಜೆಕ್ಟ್ ಮೇಲೆ ನಿಮ್ಮ ಅಸೈನ್ಮೆಂಟ್ ಯಾವುದಿರುತ್ತೆ ಅದರ ನೇಮ್ ಹಾಕ್ಬಿಟ್ಟು ಡಿಸ್ಕ್ರಿಪ್ಷನ್ ಬೇಕಿದ್ರೆ ಎಂಟ್ರಿ ಮಾಡಬಹುದು, ಇಲ್ಲಾಂದರೆ ಬೇಡ. ಇಲ್ಲಿ ಚೂಸ್ ಫೈಲ್ ಮೇಲೆ ಸೆಲೆಕ್ಷನ್ ಮಾಡ್ಕೊಳ್ಳಿ. ಆಗ ನಿಮಗೆ ನಿಮ್ಮ ಮೊಬೈಲ್ದು ಮೈ ಫೈಲ್ಸ್ ಓಪನ್ ಆಗುತ್ತೆ. ಸೊ ನಾನು ನಾನು ಇದರಲ್ಲಿ ಓಪನ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದ್ರೆ ನೋಡಿ, ಇಲ್ಲಿ ನಾನು ಸೇವ್ ಮಾಡಿಟ್ಟಿದ್ದೀನಿ ಆಲ್ರೆಡಿ, ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಹಿನ್ನೆಲೆ ಅಂತ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಸಬ್ಮಿಟ್ ಅಂತ ಕೊಟ್ಟರೆ ಸ್ವಲ್ಪ ತಿರುಗ್ಬಿಟ್ಟು ಸಬ್ಮಿಷನ್ ತಗೊಳುತ್ತೆ. ಬಟ್ ನನಗೆ ಅಸೈನ್ಮೆಂಟು reject ಮಾಡಿರೋದ್ರಿಂದ ಸಬ್ಮಿಷನ್ ತಗೋತಾನೆ ಇಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಅವರು ಜಾಸ್ತಿ ದಿನ ಟೈಮ್ ಕೊಟ್ಟಿರಲಿಲ್ಲ ಅನಿಸುತ್ತೆ. ನನಗೊಬ್ಬರು ಹೇಳಿದರು, ಮೇಡಮ್ ಒಂದು ದಿನದ ಒಳಗಡೆ ಅಪ್ಲೋಡ್ ಮಾಡಬೇಕಂತೆ, ಏನು ಮಾಡೋದು ಅಂತ. ಸೊ ನಂದು ಯಾವಾಗ reject ಆಗಿತ್ತು ಅಥವಾ ಯಾವಾಗ ನನಗೆ ಮೆಸೇಜ್ ಬಂತಿದ್ದು ಬಂದಿತ್ತೋ ನಾನು ಚೆಕ್ ಮಾಡ್ಕೊಂಡಿರಲಿಲ್ಲ. ಈಗ ಸಬ್ಮಿಟ್ ಬಟನ್ ವರ್ಕ್ ಆಗ್ತಿಲ್ಲ, ಎನೇಬಲ್ ಮಾಡಿಲ್ಲ. ನನಗೆ ಸಬ್ಮಿಟ್ ಮಾಡೋ ಲಾಸ್ಟ್ ಡೇಟ್ ಮುಗ್ದಿದೆ ಅನಿಸುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಕಾಣ್ತಿರೋ ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿದ್ದೆ. ಅವರು ಸದ್ಯಕ್ಕೆ ನಾನು ಸಚಿನ್ ಅನ್ನೋರು ವರ್ಕ್ ಮಾಡ್ತಾ ಇಲ್ಲ, ಬೇರೆ ನಂಬರ್ ಕೊಟ್ಟರು, ಅಲ್ಲಿ ಕಾಲ್ ಮಾಡಿ ಅಂತ. ಅವ್ರ ಕಾಲ್ ನಿನ್ನೆಯಿಂದ ಪಿಕ್ ಮಾಡಿ ಮಾಡ್ತಾ ಇದ್ದೀನಿ, ಪಿಕ್ ಮಾಡ್ತಿಲ್ಲ. ನಿನ್ನೆ ಆಫೀಸ್ ಲೀವ್ ಇತ್ತಲ್ವ, ಅದಕ್ಕೆ ಪಿಕ್ ಮಾಡಿಲ್ಲ. ಇವತ್ತು ಮಧ್ಯಾಹ್ನ ಇನ್ನೊಂದು ಸಲ ಟ್ರೈ ಮಾಡ್ತೀನಿ. ನಿಮ್ಗೆ ಯಾರಾದರೂ ಅಸೈನ್ಮೆಂಟು reject ಆಗಿದೆಯೋ ಇಲ್ವೋ ಅನ್ನೋದನ್ನ ಇಮಿಡಿಯೇಟ್ ಚೆಕ್ ಮಾಡ್ಕೊಳ್ಳಿ. ಮತ್ತು ಅಕ್ನಾಲೇಜ್ಮೆಂಟ್ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೂ ಕೂಡ ಇದರಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆ ನೋಡಿ ಕಾಣಿಸ್ತಾ ಇದೆಯಲ್ವಾ ಅಸೈನ್ಮೆಂಟ್ಸ್ ಅಂತ, ಒಂದು ನಿಮಿಷ ಮಾರ್ಕ್ ಮಾಡಿ ತೋರಿಸ್, ಅಸೈನ್ಮೆಂಟ್ ಅಕ್ನಾಲೆಜ್ಮೆಂಟ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೆ ಎಷ್ಟು ಸಬ್ಜೆಕ್ಟ್ ಇದೆ ಯಾವ್ಯಾವುದು ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಶಾಸ್ತ್ರ ಮತ್ತು ಚಾರಿತ್ರಿಕ ಸಾಹಿತ್ಯ ಅಂತ ಎಲ್ಲ ಇದೆ. ನಂದು ಒಟ್ಟು ಆರು ಪೇಪರ್ ಇತ್ತು, ಆರು ಇದೆ. ಮತ್ತು ಯಾವಾಗ ಅಪ್ಲೋಡ್ ಮಾಡಿರೋದು ಇದೆ ನೋಡಿ. ನಾನು ಫಸ್ಟ್ ಒಂದು ಮಾರ್ಚಲ್ಲಿ ಮಾಡಿದೆ, ಅದಾದಮೇಲೆಲ್ಲ ಏಪ್ರಿಲ್ ತಿಂಗಳಲ್ಲಿ ಮಾಡಿದ್ದು.
ಒಂದು ರಿಜೆಕ್ಟ್ ಮಾಡಿದ್ದಾರೆ, ರಿಜೆಕ್ಟೆಡ್ ಅಂತ ಕೊಟ್ಟಿದ್ದಾರೆ ನೋಡಿ ಸ್ಟೇಟಸಲ್ಲಿ, ಅಪ್ಲೋಡೆಡ್ ಕ್ವಶನ್ ಪೇಪರ್ ಓನ್ಲಿ ಅಂತ ಇದೆ. ಇಲ್ಲ, ನಾನು ಆನ್ಸರು ಬರೆದಿದ್ದೆ, ಬಟ್ ಫ್ರಂಟ್ ಪೇಜಲ್ಲಿ ಒಂದೇ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿಬಿಟ್ಟಿತ್ತು, ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಯಾರಿಗಾದರೂ ಈ ಥರ ಬಂದಿತ್ತು ಅಂದರೆ ದಯವಿಟ್ಟು ಇಮಿಡಿಯೇಟಾಗಿ ಕರೆಕ್ಟಾಗಿತ್ತು ಅಂದರೆ, ಏನಾದ್ರು ಮಿಸ್ಟೇಕ್ ಆಗಿದ್ದರೆ ನೋಡ್ಕೊಳ್ಳಿ, ಮಿಸ್ಟೇಕ್ ಮಾಡಿರ್ತೀರ, ಅದಕ್ಕೆ ಅವ್ರು ರಿಜೆಕ್ಟ್ ಮಾಡಿರ್ತಾರೆ. ಆ ರಿಜೆ ತಪ್ಪಾಗಿರೋದನ್ನ ಸರಿ ಮಾಡಿಕೊಂಡು ಬೇಗ ಅಪ್ಲೋಡ್ ಮಾಡಿ, ಇಲ್ಲಾಂದರೆ ಇಪ್ಪತ್ತು ಮಾರ್ಕ್ಸ್ನ ನೀವು ಕಳ್ಕೊಬೇಕಾಗತ್ತೆ. ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಅಸೈನ್ಮೆಂಟ್ಸ್ ಮಾರ್ಕ್ಸೇ ತುಂಬಾ ಇಂಪಾರ್ಟೆಂಟು. ರೈಟಿಂಗಲ್ಲಿ ಬರೆಯೋದು ನಿಮ್ಮ ಹಣೆ ಬರ, ಅದು ನೀವು ಹೆಂಗೆ ಬರೀತೀರೋ ಹಾಗಿರುತ್ತೆ. ಚೆನ್ನಾಗಿ ಬರೆದ್ರೆ ಒಳ್ಳೆ ಮಾರ್ಕ್ಸು, ಚೆನ್ನಾಗಿ ಬರ್ದಿಲ್ಲ ಅಂದರೆ, ಚೆನ್ನಾಗಿ ಓದಿಲ್ಲ ಅಂದರೆ ಕಮ್ಮಿ ಮಾರ್ಕ್ಸ್ ಸಿಗುತ್ತೆ. ಬಟ್ ಅಸೈನ್ಮೆಂಟ್ ಬರೆಯೋದಕ್ಕೆ ನಿಮಗೆ ತಿಂಗ್ಳಾನ್ಗಟ್ಟಲೆ ಟೈಮ್ ಇರುತ್ತಲ್ವ, ಈ ಟೈಮಲ್ಲಿ ಚೆನ್ನಾಗಿ ಬರೀರಿ ಚೆನ್ನಾಗಿ ಬರೀರಿ ಅಂತ. ನನಗೆ ಫಸ್ಟ್ ಆಫ್ ಆಲ್ ನಾನು ಅಸೈನ್ಮೆಂಟ್ ಈ ಸಲ ಚೆನ್ನಾಗಿ ಮಾಡಿಲ್ಲ, ಅದರಲ್ಲಿ ಈ ಥರ ರಿಜೆಕ್ಟ್ ಬೇರೆ ಮಾಡಿಬಿಟ್ಟಿದ್ದಾರೆ. ಮತ್ತೆ ನನಗೆ ಅಪ್ಲೋಡ್ ತೊಗೊಳುತ್ತೋ ಇಲ್ವೋ ಗೊತ್ತಿಲ್ಲ, ತುಂಬ ಬೇಜಾರಂತೂ ಆಯಿತು. ಯಾರಾದರೂ ಈ ಥರ ಮಾಡ್ಕೊಂಡಿದ್ರೆ ದಯವಿಟ್ಟು ಬೇಗನೆ ಇಮಿಡಿಯೇಟು ಚೆಕ್ ಮಾಡಿಕೊಂಡು ರೀ ಅಪ್ಲೋಡ್ ಮಾಡಿಬಿಡಿ, ನಂತರ ಯಾರು ಮಾಡ್ಕೋಬೇಡಿ. ನಂಗೆ ಇವತ್ತು ಸಿಕ್ಕಾಪಟ್ಟೆ ಬೇಜಾರಾಯಿತು ಅಸೈನ್ಮೆಂಟ್ದು. ಮತ್ತು ನೋಟಿಫಿಕೇಷನ್ ಏನಾದರೂ ಕೊಟ್ಟಿದ್ದಾರಾ ಅಂತ ಚೆಕ್ ಮಾಡೋದಾದರೆ, ನಾನಿದು ಚೆಕ್ ಮಾಡಿರಲಿಲ್ಲ, ಏನೂ ಆ ಥರ ನೋಟಿಫಿಕೇಷನ್ ಇಲ್ಲ. ನಮ್ಮದು ರಿಜೆಕ್ಟ್ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ನೋಡಿ, ಇದರಲ್ಲಿ ಏನೂ ಹಾಕಿಲ್ಲ ನನಗೆ. Kannada department paper six is consider circular sent by Kannada department. ಇದು ಏನೂ ಇಲ್ಲ ನನಗೆ. ನನಗೆ ಅದು ಸ್ವಲ್ಪ ಲಾಸ್ಟ್ ಡೇಟ್ ಬಗ್ಗೆ ಏನಾದರೂ ಕೊಟ್ಟಿದ್ದರೆ ಸಿಕ್ಕಾಪಟ್ಟೆ ಖುಷಿ ಆಗಿರೋದು. ನಿಬಂಧ ಬರವಣಿಗೆ ನಮಗೇನೂ ಇಲ್ಲ, ಅದಿರೋದು ನಾಲ್ಕು ಸೆಮಿಸ್ಟರ್ಗೆ, ಫೋರ್ತ್ ಸೆಮಿಸ್ಟರ್ ಸ್ಟೂಡೆಂಟ್ಸ್ಗಳಿಗೆ. ಒಂದು ರಿಜೆಕ್ಟ್ ಮಾಡಿರೋದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕರೆ ತಿಳಿಸ್ತೀನಿ ಮುಂದಿನ ವೀಡಿಯೋದಲ್ಲಿ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಬಟ್ ಪ್ರೆಸೆಂಟ್ ನನ್ನ ಅಸೈನ್ಮೆಂಟ್ ಒಂದು ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ, ನಂದು ಇಪ್ಪತ್ತು ಮಾರ್ಕ್ಸ್ ಹೋಯ್ತು ಅಂದ್ಕೊತೀನಿ. ಎಷ್ಟು ಸಾಧ್ಯನೋ ಅಷ್ಟು ಕೆ ಎಸ್ ಒ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇದನ್ನು ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ನನಗೇನಾದರೂ ಸರಿ ಆಯಿತು ಅಂದರೆ ನಿಮ್ಮ ಮತ್ತೆ ವಿಡಿಯೋ ಮಾಡಿ ನಿಮಗೂ ಕೂಡ ತಿಳಿಸ್ತೀನಿ, ನಿಮ್ದು ಯಾರ್ದಾದ್ರೂ ರಿಜೆಕ್ಟ್ ಆಗಿತ್ತು ಅಂದರೆ ಈ ಥರ ಮಾಡಿ ಅಂತ. ಸದ್ಯಕ್ಕೆ ಯಾರ್ದಾದ್ರೂ ರಿಜೆಕ್ಟ್ ಆಗಿದ್ದರೆ ಇಮ್ಮಿಡಿಯೇಟ್ ಈ ಕ್ಷಣವೇ ರೀ ಅಪ್ಲೋಡ್ ಮಾಡಿಬಿಡಿ. ಅಸೈನ್ಮೆಂಟ್ ಮಾರ್ಕ್ಸ್ ಐದು ಬರಲಿ ಹತ್ತು ಬರಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಮಿಸ್ ಮಾಡದೆ ಲೈಕ್ ಮಾಡಿ. And thank you for watching friends.